ಬ್ಯಾಡ ಕಣ್ಣ ಹಿಡದ ಹಾಕೇನ ಮೊಗದಾಣ.
ಕಿಸಿಬ್ಯಾಡೋ ಕಣ್ಣ. ಹಾಕುವೆ ಮುಗದಾಣ ಹಾಳಾದ ರಾವಣ ಹಾಗಿಯಾಗ ಹಾಗಿಯಾಗ
ಹಂಕಾರ ಮಾಡಿ ಹಾಳಾದ ರಾವ, ಹಂಕಾರ ಮಾಡಿ ಹಾಳಾದ ರಾವಣ.
ಹಾಳಾದ ರಾವಣ ಹಾಗಿಯಾಗ ಹಾಗಿಯಾಗ.
ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ,
ಬಾಣ ಅಡಿ
ಏ ರಾಮ ಲಕ್ಷ್ಮಣರ ಬಿಟ್ಟಾರ ಕೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತ್ನ ತಲೆಯ ಹೋಯ್ತ.
ಬೆಟ್ಟಾರ ಬಾಣ ಕುಂಭಕರ್ಣ ತಲೆಯ ಹೋದ ದ್ವಾಣ
ಸೀತನ ಕಾಲಾಗ ಮುಕ್ಕಿ ಹೋದ್ರು ಮಣ್ಣ,
ಮಣ್ಣ ಒಂದು ಮಣ್ಣ ಹಾಗಿಯಾಗ ಹಾಗಿಯಾಗ
ಅವನ ಕಾಲಾಗ ಮುಕ್ಕಿ ಹೋದ್ರು ಮಣ್ಣ.
ಆದ್ರೂ ಮಣ್ಣ ಹಾಗಿಯಾಗ ಹಾಗಿಯಾಗ.
ಏನ್ ಹೇಳ್ತಾರೋ ಕೇಳಲೆ ಜಾಣ ಅಡಮುಟ್ಟ ಕ್ವಾಣ ಕಿಸಿಬ್ಯಾಡೋ ಕಣ್ಣ, ಹಿಡದ ಹಾಕೇನ ಮುಗದಾಣ.
ಏನ್ ಹೇಳ್ತಾರ ತಂಗಿ? ಹೌದಲ್ಲ, ಹಾಕ್ರಿ ಮೂರು ಮಂದಿಗೆ
ಹಂಕಾರ ಮಾಡಿ ಹಾಳಾದ ರಾವಣ, ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ಕೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತ್ನ ತಲೆಯ ಹೋಯ್ತ ಜಾಣ.
ವಾದಲ ಅರ್ಧ ಮಧ್ಯಾಹ್ನದಾಗ. ಹೌದ್
ಸೀತಾನ ಕಾಲಾಗ ಮುಕ್ಕಿ ಹೋಗ್ಯಾರ ಮಣ್ಣ.
ಮಣ್ಣ ಹೋಗ್ಯಾರಲ್ಲ
ಏ ಪಾಂಡವರೊಳಗ ಭೀಮಸೇನ ದೋಸ್ತಿದ್ದ ಅರಜೋನ,
ದೊಡ್ಡಾರ ಜೋಣ. ಹೌದು
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದ ದ್ರೌಪದಿ ಕಾಲಾಗ ಕೊಂದಾರು ಕೀಚಕನ.
ದೋಷ್ಟ ಇದ್ದಾರ ಜೋಣ ಕಾಲಾಗ ಕೊಂದರು ಕೀಚಕನ
ವೈರಿ ನಿನ್ನ ಎಳದ ಕೊಟ್ಟಿವ, ಮೂರು ಮಂದಿನ ಹಡ್ಡಿ ಕೊಟ್ಟಿವ ಕಣದಾಳದವ್ರನ್ನ ಎಳದ ಕೊಟ್ಟಿವ ಮಣ್ಣ.
ಇಲ್ಲ ಕೊಟ್ಟುವ ಮಣ್ಣ ಕಟ್ಟಿ ಕೊಟ್ಟುವ ಮಣ್ಣ ಕೊಟ್ಟುವ ಮಣ್ಣ ಹಾಗೆ ಆಗ ಹಾಗೆ ಆಗ
ಮೂರು ಮಂದಿನ ಎಳದ ಕೊಟ್ಟಿವ ಮಣ್ಣ.
ಕೊಟ್ಟುವ ಮಣ್ಣ ಹಾಗೆ ಆಗ ಹಾಗೆ ಆಗ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ,
ಬಸವನ ದಯ ಕರುಣ. ಹೌದು ಹುಲಿ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ, ಮಿಯಾಲಾಲ ಹೇಳಿದ ಗನ್ನ ವಾಸ್ತಾದ ಮಿಯಾಲಾಲ ರಚನ.
ಬಸವನ ದಯ ಕರುಣ ಮೀಯಲಾಲ ಹೇಳಿದ ಗಂಧ ಮೇಯಲಾದ ರಚನಾ ಊರ್ನ ಮಠೆ ಗಾಡ ಹಾಗೆ ಆಗ ಹಾಗೆ ಆಗ ಹಾಗೆ
ಮಸಬಿನಾಳ ಊರ್ ನಮ್ಮ, ಮಸಬಿನಾಳ ಊರ್ ನಮ್ಮ ಟೀಕಾನ.
ಊರ್ನ ಮಠೆ ಗಾಡ ಹಾಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನ್ ಹೇಳತ್ತೀರಪ್ಪ ಸುದ್ದಿ?
ಮತ್ತೇನ್ ಹೇಳ್ತಾ ನೋಡಿ, ಇದ್ದ ದೇವ್ರು ಇದ್ದಲ್ಲಿ ಬಿಟ್ಟು ಬಿದ್ದ ದೇವ್ರು ನೆನಸುದಾತ್.
ಆ ಇದ್ದ ದೇವ್ರು ಯಾವ್ದು, ಬಿದ್ದ ದೇವ್ರು ಯಾವ್ದು, ಎದ್ದ ದೇವ್ರು ಯಾವ್ದು?
ಎಷ್ಟು ದೇವ್ರದಾರು ತಮ್ಮ.
ಇದು ಕಣದಾಳ ಕೂತೈತಿ, ಈ ದೇವ್ರು ಯಾವ್ದು?
ಈ ಸೈತಾನ ಐತಿದ ಇರುವುದು ದೇವ್ರ ಒಬ್ಬನ.
ಇದು ಶೈತಾನ್ ಇಲ್ಲ.
ಹಾ
ಅದನ್ನ ಯಾಕೆ ನೀ ಹೇಳ್ತೀವೋ ತಡಿಲ್ಲ ನೀಂದೇನು?
ಅಲ್ಲ, ಮತ್ತೆ ಇಲ್ಲಿ ಮೂರು ಆದುಲ
ನಾಯಿಗೆ ಅಡಿಗೆ ಮನೆ ತೋರ್ಸ್ಲತ್ತಿದಿಲ್ಲ ಬರ್ಬರ್ತ.
ಹಿಂಗ.
ಅದಕ್ಕ ಈಗೇನು ಕೇಳತ್ತೀರಿಪ್ಪ?
ಏನಂತ ತಂಗಿ?
ಕೊಳ್ಳಾಗ ತಾಳಿ ಬೇಕು, ಕಾಲಾಗ ಕಾಲುಂಗ್ರ ಬೇಕು, ಹಣಿ ಮ್ಯಾಲ ಕುಂಕುಮ ಬೇಕು, ಇವೆಲ್ಲ ಇಡ್ಲಾಕ ಒಬ್ಬ ಗಂಡ ಬೇಕು.
ಹಾ, ಗಂಡ ಬೇಕಲ್ಲ.
ಜಗದಾಗ ಗಂಡ ಹೆಣ್ತಿನ ಮೆಟ್ಟಿಗೆ ಹಸ್ತಾನತ್ರಿ. ಗಂಡ ಇದ್ರ ಅಟ್ಟ ಹೆಣ್ತಿ ಮೆಟ್ಟಿಗೆ ಹತ್ತಾಳ್ತಿರ್ಲಿಕ್ಕ ಹತ್ತಂಗಿಲ್ಲತ್ತ.
ಹಾ, ಹತ್ತಂಗಿಲ್ಲ ಅಂತ ಹೇಳ್ತಾರೆ ಕಣದಾಳದವ.
ಗಂಡ ಮೆಟ್ಟಿಗೆ ಹಚ್ಚಾನ ಹೆಣ್ತಿನಂದಿ, ಯಾವ ಜಾಗನ್ಯಾಗ ಹಚ್ಚಿದಿ?
ಹೌದಲ್ಲ? ಎಲ್ಲಿ ಹಚ್ಚಿದು ತಮ್ಮ?
ಇವ ಮೆಟ್ಟಿಗೆ ಹಚ್ಚು ಗಂಡ ಅಲ್ರಿ, ಇವ್ ಕಣದಾಳ ಗಂಡ.
ಮತ್ತೇನ್ ಮಾಡ್ತಾನು?
ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡದ ನೀವು ಮೆಟ್ಟಿಗೆ ಹಚ್ಚು ಗಂಡ ಅಲ್ಲಿ ನೀವು.
ಏ ಮಾತ್ ಕರೆ ಐತಿಲ್ಲ.
ಹೆಂಗ ಇವನು ತಗದ್ ಹೆಂಗೈತಿ ಗೊತ್ತೇನ?
ಹೆಂಗ ಹೆಂಗ?
ತನ್ನ ಹೊಲ ಮಂದಿ ಕೈಯಾಗ ಕುಡುದು, ಮಂದಿ ಹೊಲ ಇವನು ಉಡುದು.
ಚಟ ಸುಮಾರು ಆತಲ್ಲ ಇದೆ.
ಯಾರು ನಿನ್ನ ಹೊಲದಾಗ ಗುಬ್ಬಿ ಮೇಯ್ಲತ್ತೇವ ಮೊದಲು ಅದನ್ನ ಕವಲ ಮಾಡ್ಕೋ.
ಹೌದು ಹೌದಲ್ಲ,
ಮಂದಿ ಹೊಲ ಅನಕ ಹಿಂದಾಗಡೆ ನೋಡಕ್ಕೆ ಅದನ್ನ.
ಹೌದ.
ಹಂಗ ನಿನ್ನ ತಳ ನಿನಗ ಗೊತ್ತಿಲ್ಲ, ಮಂದಿದೇನು ತೆಗಿಲತ್ತಿದಿ.
ಏ ತೆಗಿಬೇಡ ಹಂಗ.
ಅದಕ್ಕ ಹೆಣ್ತಿನ ಮೆಟ್ಟಿಗೆ ಹಸ್ತನು ಅಂತ ಹೇಳಿದಿ.
ಹಾ, ಏ ಹೇಳಲ್ಲ,
ಯಾವ ಜಾಗನ್ಯಾಗ ಹಚ್ಚಿದಿ?
ಎಲ್ಲಿ ಹಚ್ಚಿದ್ವು ಲಕ್ಷ್ಮಣ?
ಇವ ಸದಾ
ಸದಾ ಸದಾ ಸೌ
ಚೌವ. ಅದಕ್ಕ ಹೆಣ್ತಿನ ಮೆಟ್ಟಿಗೆ ಹಚ್ಚಿನ ಅಂತ ಹೇಳ್ತಿ.
ಹೇಳ್ತಾನ.
ಮಹಾಭಾರತ ಲೇಖಿ ಬ್ಯಾರೆ ಹೇಳ್ತತಿ.
ಏನಂತ ಹೇಳ್ತೈ ತಂಗಿ?
ಗಂಡ ಇದ್ರ ಇರ್ಬೇಕಂತವ ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತಿ ಕೇಳು ತಾಕತ್ತಿರ್ಬೇಕ,
ಎಂತಾವ? ಹ, ಏನು ಕಡಿಲೋ ಏನು ಇಡ್ಲೋ?
ಅಟ ಸಿಟ್ಟಿರ್ಬೇಕ.
ಹೌದ್.
ಹುಚ್ಚ ಗಂಡ ಅಂತ ಹುಚ್ಚ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿ ಕರಿ ಆದ ಮೊದಲು ಮಾಡಿ ಕೇಳ್ತತಿ.
ಹಾ ಏನಂತ?
ಏನಂತ ಹೇಳಿ, ಯಾಕೋ ಮಗನ ಹಗಲೆಲ್ಲ ನಮ್ಮ ನಿಮ್ಮ ಮುಂದೆ ಹೈಲತ್ತಿದಿಲ್ಲ ಹತ್ತತಿ, ಅದು ಹುಚ್ಚ ಹಿಡಿದಿರ್ತತಿ ಕರೆ.
ಹಾ, ಹೌದು ಹೌದು ಹೌದಲ್ಲ.
ಇವ್ ಶಾನ್ಯಾ ಗಂಡ್ರಿ, ಇವ್ ಕಣದಾಳ ಗಂಡ.
ಏ ಶಾಣೆ ಬಾಳ.
ಹೆಣ್ತಿನ ಮೆಟ್ಟಿಗೆ ಹಸ್ತನಂದಿ.
ಹಾ,
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಹಸ್ತ ಯಾವ ನಿಮ್ಮ ಧರ್ಮರಾಜ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ ಕೂತ.
ಏನಾಯ್ತು? ಏನ್ ಮಾಡ್ತಿದ್ದ? ಹೌದು ಹುಲಿ.
ಎಲ್ಲ ಸೋತ ಕೂತಾಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗ, ಏ ಧರ್ಮ, ಎಲ್ಲ ಸೋತನೆ ಅಂತ ಹೇಳಿ ತೆಳಗ ಚೆಂಡ್ ಹಾಕಿದಿ ಹೋ ಮಗನ, ಇನ್ನ ಒಂದು ಬೆಲೆ ಬಾಳೋ ಬದುಕೈತಿ ನಿನ್ನ ಮನ್ಯಾಗ, ಅದನ್ನೊಂದು ತಂದು ಹತ್ತು ಪಗಡಿ ಆಟದೊಳಗ ಅಂದಾಗ ಇವ ಹೆಣ್ತಿನ ಮೇಟಿಗೆ ಹಚ್ಚವ್ರಿ ಇವ ಗಂಡ ಕಣದಾಳದವ.
ಏನಂತ ಹೇಳ್ತಾನೋ? ಹಾ, ಹೌದಲ್ಲ? ಯಾವದದು? ಹೌದ್. ಯಾರೋ ಕಣದಳ ನಾವು ಲಕ್ಷ್ಮಣ.
ಮಾಡ್ಕೊಂಡ ಹೆಣ್ತಿನ ದುರ್ಯೋಧನನ ಮಾತು ಕೇಳಿ ಸಾವಿರಾರು ಮಂದ್ಯಾಗ ತಂದ ಪಗಡಿ ಆಟದೊಳಗೆ ಹಚ್ಚಿದೆಯಲ್ಲೋ ನನ್ನ ತಂಗಳ ತುಕುಡಿ, ನೀ ಹೆಂಗ ದೊಡ್ಡವ ಆಗತಿ, ನೀ ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿದಿ?
ಹ, ಹೌದು ತಮ್ಮ. ಎಲ್ಲಿ ಹಚ್ಚಿದೆ ಬಾ ಭೀಮಶರಣ?
ಸರಿ ಒಂದ್ ಜರ ನೋಡ್ತಾನ ಅವನು.
ನೋಡಿ.
ಹಿಂಗ್ಯಾಕೋ ಧಾರವಾಡಗಳಿಗೆ ಮುಗ್ದವನ ಮೂರು ಮಂದಿಗೆ ಬಾತಿವ ಅಲ್ಲೇ.
ನಾವೊಂದು ಹೇಳಂಡ್ಲೆ ತಾವೊಂದು ಹೇಳ್ತೈತ್ರಿ.
ನೋಡ್ದೇನ್ ತಂಗಿ?
ಆ
ನೋಡ್ದಿ?
ಇವನೇನ್ ನೋಡ್ಲಿ?
ಇಲ್ಲ, ನೋಡೇ ಇಲ್ಲ ತಂದಿಲ್ಲ.
ಅದಕ್ಕೆ ಏನಾತತಿಪ್ಪ?
ಏನಾತು?
ಸ್ವತಃ ನಿಮ್ಮ ಧರ್ಮರಾಜ ದ್ರೌಪದ ದೇವಿನ ಮತ್ತೊಬ್ಬನ ಕೈಯಾಗ ಸೋತಕಿಸಿಂದ ಹೊಳ್ಳಿ ಮನೆಗೆ ಬಂದಾನ.
ಹೌದು ಹೌದಲ್ಲ.
ಗಂಡ ಇದ್ದ ಮೆಟ್ಟಿಗೆ ಹಚ್ಚಾವಿದ್ದೆ ಅಂದ್ರ ಮತ್ತೆ ಮಾಡ್ಕೊಂಡು ಹೆಣ್ತೀನಿ ಯಾಕೆ ಸೋತಿ?
ಏ ಸೋಲ್ಬಾರ್ದಿತ್ತಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಏ ಬಹಳ ಕಡಿಮೆ.
ದುಷ್ಟ ದುಶ್ಯಾಸನ ಕೂಡಿದಂಥ ಮಂದ್ಯಾಗ ಸೀರಿ ಚಳಿವಂತ ಟೈಮ್ದೊಳಗ 5 ಮಂದಿ ಗಂಡ್ರಿದ್ರಿ.
ಹಾ, ಇದ್ರಲ್ಲ 5 ಮಂದಿ ಯಾರ್ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಲ್ಲ.
5 ಮಂದಿ ಗಂಡ್ರಿದ್ರ ಕರಿಯನ ಬೆಂಕಿ ಹಚ್ಚುದ ನೀ ಗಂಡದಾಳ ಗಂಡನ ತಗೊಂಡ.
ಯಾಕ?
ಯಾವ್ರಿ ಒಬ್ಬ ಸೀರಿ ಸೆಳಾಗ ಶಾಂಡ್ರಗತ್ತೆ ತೆಳಗ ಚೆಂಡ ಹಾಕಿ ಕೂತಾರಿ.
ಹೌದ್.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿ ಅಂತ ಒಬ್ಬ ಮಗಾರೇ ಹೇಳಬೇಕಲ್ಲ.
ಹಾ, ಇಲ್ಲಿ ಇವರು 3 ಮಂದಿ ಹೋಗ್ಬೇಕಲ್ಲ.
ಇವ್ ಜರ್ಕರ್ ಅದ್ಯಾಕಾದಿತ್ತ ಯಾಕೋ ಮಗನ ಅಂತ ಇವ್ ಕೇಳಿದ್ದಂದ್ರ ಆಕಿನ ಬಿಡ್ತಿದ್ದ, ಇವ್ರನ್ನ ಜಗತ್ತಿದ್ದವ.
ಯಾರು? ಈ ಲಕ್ಷ್ಮಣನ.
ಅದಕ್ಕ ಕೇಳಿ ನೀವು ತೆಳಗ ಸುಮ್ಮ ಚೆಂಡ ಹಾಕಿ ಕೂತಾನಿವ.
ಹೌದು ಹೌದಲ್ಲ.
ಆ ದಗದ ನಿನ್ನ ಕೈಲಿ ನೇಗಂಗಿಲ್ಲ, ಮೆಟ್ಟಿಗೆ ಹಚ್ಚವ್ ನೀ ಅಲ್ಲ, ನಿನ್ನ ಮಾತ್ರ ಹೇಳಿ ಕೇಳಿ ಮೆಟ್ಟಿಗೆ ಹಚ್ಚೇನಿ ನೋಡ.
ಆಗುದಿಲ್ಲ. ಏ ಅಲ್ಲ. ಏ ಹಚ್ಚವಲ್ಲ.
ಗಂಡನ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಹೌದು ಹೌದು, ಒಯ್ದಿದ್ದಿಲ್ಲ.
ಆ ಸತ್ಯವಾನನ ಪ್ರಾಣ ಯಮಲೋಕ ಯಮರಾಜ ಹೋದಾಗ ಯಾವ ನಮ್ಮ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದು. ಹಾ ಹಾ,
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳಿಸ್ಯಾಳ.
ಜಗತ್ತೇ ಒಳಗ ಜೈ ಬೇರೆ ಐತೆ.
ಸೂರ್ಯ ಚಂದ್ರ ಇರುವರೆಗೆ ಮೂಡಲಿ ಮುಣಗಲ್ಲಿ ನಾಮಕರಣ ಹೊಂಡ್ತಾವ ಅವರು.
ಹಾ, ಹೌದು ಹೌದಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಂಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡವ್ರೊಳಗೆ ಯಾವ ಮಗ ತಂದರಿ?
ತಂದಂಗ ಯಾರು ತಂದಾರ ಬಾ ಭೀಮಶರಣ?
ಇವ್ರು ತರವ್ರಲ್ರಿ, ಮತ್ತೊಂದು ನೋಡವ್ರ ಅದಾರ, ಇವ್ರು ತರವ್ರಲ್ಲ.
ಏನ್ ಮಾಡ್ತಾರ? ಇದು ಸಾಯನ ಮತ್ತೊಂದು ನೋಡುದು.
ಮತ್ತೊಂದು ಹೊಲಕ್ಕೆ ಹನಿಕೆ ಹಾಕೋದು, ಈ ಹೊಲ ಸುದ್ದ ಮಾಡಂಗಿಲ್ಲ ಇದನ್ನ.
ಏ ಇವು ಗಂಡಸರು ಹಂಗಲ್ಲ,
ಇವು 3 ಮಂದಿ ಚಟಾನ ಐತಿ ಅದ.
ಇವ್ರಿಗಿಲ್ಲ ಮತ್ತೆ ಇವ್ರಿಗೆ ಅಟ್ಟ 3 ಮಂದಿ ಗಂಡಸರಿಗೆ ಇವ್ರು.
ಹ್ಞೂ ಗಣಸರನಲ್ಲಿ ನೀವು ಬಂದಿರಿ ಮತ್ತೆ ಅದು.
ಹ್ಞೂ, ಹಂಗ ಬರ್ಬಾರ್ದು ಹೋ ಮತ್ತ.
ಅದಕ್ಕೆ ಇವತ್ತ ಕುಸ್ತಿ ಇಂದ ಲಡಾಯಿ.
ಹೌದು
ನಾವ್ ಏನ ಮಾತಾಡ್ರು ಕಣದಾಳ ಲಸ್ಮೂಗ, ಅವ್ ಮಾತಾಡ್ರು ಮಸಬಿನಾಳ ವಿದ್ಯಾಗಟ್ಟ ಸಂಬಂಧಪಟ್ಟದ.
ಹೌದಾ? ಹೌದು ಹೌದಲ್ಲ.
ತಾವು ದಯವಿಟ್ಟು ದೈವದವ್ರು ಒಂದು ಜಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ ನಿಮ್ಮ ಮೈ ಮ್ಯಾಗ ಏನು ಹಾಕೊಳ್ತಕ್ಕದಲ್ಲ.
ಹೌದಲ್ಲ. ಏನಿಲ್ಲ.
ಸೋಮ ನೀವು ಒಟ್ಟ ಏನ ನೀವು ಯೂಟ್ಯೂಬ್ದವ್ರ ಪತ್ರಕಾರ ಇದ್ದಂಗೆ ಈ ಮಕ್ಕಳಿಟ್ಟು ಸೋಂಗ ನಡಿಸ್ಯಾರ ಊರಾಗ ಹೇಳ್ಕೊತ ಹೇಳೋದು ನೀವು.
ಹಾ, ಇವ್ರ ನಾರದಿದ್ದಂಗ ಯೂಟ್ಯೂಬ್ದವ್ರು.
ಹಾ ಒಟ್ಟ ಅದಕ್ಕ ಈಗೇನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರ ತಂಗಿ?
10 ಏನ ಸಾಲೋಟಗಿ ಗ್ರಾಮದವ್ರ ಹಾಡಲಕ್ಕ ಕರೆಸಿರಿ ನಮ್ಮನ ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದೈತಿ.
ಹಾ, ಸಿಕ್ಕಿ ಬಿದ್ದೈತಿ,
ಒಟ್ಟ ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಬ್ಯಾರೆ ಎದ್ದೈತಿ.
ಎದ್ದೈತಿ.
ಜೀವಂತ ಗುದ್ಲಿಂಗಪ್ಪ ದೇವ್ರ ಇವರಿಗೆ ಗುದ್ದೈತಿ.
ಹೌದಲ್ಲ.
ಇದ್ದ ದೇವ್ರ ಇದ್ದಲ್ಲಿ ಮರತ ಬಿದ್ದ ದೇವ್ರ ನೆನಸೋದಾತ.
ಮೊದಲವಂತ ಎಂತ ಬದ್ದಿ.
ಹಾ ಮುದ್ದಲ್ವಂತ ಬುದ್ಧಿ ಎಂಥ ಪದ್ಧತಿ ಅಂತ ಹೇಳತ್ಯಾರ.
ಹೌದು ಹೌದಲ್ಲ.
ಇದ್ದ ದೇವ್ರ ಯಾವ್ದು, ಬಿದ್ದ ದೇವ್ರ ಯಾವ್ದು, ಯಾವ್ದು ಎದ್ದ ದೇವ್ರ ಯಾವ್ದದ?
ಮಕ್ಕೊಂಡ ದೇವ್ರು ಯಾವ್ದು?
ಹಾ ಒಳ ಕೂತ್ಕೊಂಡು ಚಾ ಕುಡಿತಾವ. ಇವು ದೇವ್ರು ಯಾವ ಇವು?
ಇವು ಯಾವಪ್ಪ?
ಇವು ಬ್ಯಾರೆ ಇವು.
ಹಾ.
ಇವಂದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಒಂದ್ ದೃಷ್ಟಾಂತ ಹೇಳಿದ ಒಂದ್ ಇನ್ಕ ನೋಡ್ರೇನ.
ಏ ಆಗಳ ಹೇಳಿಯಲ್ಲ.
ಒಬ್ಬಾಕಿ ಹೆಣ್ಮಗಳಿದ್ದಳತ್ರಿ, ಆಕಿ ಗಂಡ ಆಕಿನ ಬಿಟ್ಟು ಹೋಗಿದ್ದತ್ತ.
ಹ್ಞೂ.
ಒಂದೇನ ಮುಕ್ಕುಳಿ ಕಡಿಲತ್ತಿತ್ತು ಮಾಡ್ಕೊಂಡು ಹೆಣ್ತಿನಿ ಬಿಟ್ಟು ಹೋಗ್ಲಕ್ಕ. ಆಕಿನ ಯಾಕೆ ಬಿಟ್ಟು ಹೋಗ್ತಿದ್ಯೋ ನೀ?
ಇಲ್ಲ, ಇವನ್ ಕಡಿತಿದ್ದ.
ಯಾಕ ಮಾಡ್ಕೊಂಡು ಹೆಣ್ತಿನ ನೆಟ್ಟಗಿಡೋದಾಗ್ಲಿಕ್ಕಂದ್ರ ಮಾಡ್ಕೋಬಾರದಪ್ಪ ತಳದಾಗನ.
ಏ ಮಾತಾ ಇದು ಮಾಡ್ಕೋಬಾರ್ದಲ್ಲ, ಸಾಧು ಆಗ್ಬೇಕಲ್ಲ.
ಇವ್ರು ಹೆಂಗ, ಇವಂಗ ಹೆಂಗಾಗೈತಿ ಒಂದು ಮಾತು ಹೇಳ್ದವ.
ಹೆಂಗ್ಯವ?
ಗಂಡಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ ಮಗಲಾಗ, ಗಾಂಡಿರ್ಲಿಕ್ಕ ಒಟ್ಟ ಮಕ್ಕಳಾಗಂಗಿಲ್ಲತ್ತ.
ಹೌದು, ಇವು ಹೇಳಲ್ಲ. ಆ ಮಕ್ಳು ಆಗುದಿಲ್ಲ ನೋಡ.
ಸುಮ್ಮ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳಿ ನಿನಗೆ. ಇದ ಜನರಲ್ ರೂಢಿ ಒಳಗ ಮದ್ವಿ ಮಾಡ್ಕೊಂಡ ಬಳಕ ಭಾಳ ಆದ್ರ 3 ವರ್ಷ ನೋಡ್ತಾರ ಆಕಿಗೆ ಮಕ್ಕಳಾಗ್ಲಿಕ್ಕಂದ್ರ.
ಏ ಕೊಡೆವ. ಹೌದ್ರಲ್ಲ,
ರಗಡ್ ಸಲ ಕೋಲ್ಯಾಗು ಹಾಕಿರ್ತಾರೋ, 20 ಸಲ ಹೊರಗು ತೆಗೆದಿರ್ತಾರ ಕರೆ.
ಎಲ್ಲ ಮಾಡಿರ್ತಾರೆ.
ಬೋರ್ಡ್ದಾಗ ಪೀಸ್ ನೆಟ್ಟಕೊಂಡು ಕೂತು ಕೆಲಸ ಮಾಡ್ಲಿಕ್ಕಂದ್ರ ನಿನ್ ಕೆಲಸ ಆಗಂಗಿಲ್ಲ ಅಲ್ಲಿ.
ಏನ ಕರೆ ಐತಲ್ಲ,
ಬೋರ್ಡ್ ಆಗದಿಲ್ಲ ಅಟ್ಟ ಇರ್ತತಿ ಕರೆ, ಪೀಸ್ ಕುಂಡ್ರದು ಕುಂಡ್ರಲಿಕ್ಕ ಏನು ಬೆಂಕಿ ಹಚ್ಚೋದು.
ಏನ್ ಮಾಡೋದು ಅದನ್ನ ಫ್ಯೂಚ್ ತಗೊಂಡ.
ಇದನ್ನ ವಾಯರ್ ಸುಟ್ಟ ಒಗಿದಿದ್ದನ ಆ ಕಡೆದ.
ಏ ಹೋಗಿಲಿ ಲಾಲ್ ಸಾಬಣ.
ಇವನು ಪೀಸ್ ಇವನ್ ಬ್ಯಾರೆ ರೀ.
ಏ ಇವನ್ ಹೆಂಗ?
ಇವನ್ ದಿನ ಬೋರ್ಡ್ ಸನಿ ಬರೋ ತಡ ಇಲ್ಲದನ್ನ ಸುಟ್ಟು ತಣ್ಣಗಾಗಿರ್ತೈತಿ ಅದು.
ಇವನ್ ಪೀಸ್.
ಇದಕ್ಕೆಂತ ಪೀಸ್ ಇದು. ಹಂಗ ಇವ್ ಹೇಳ್ತಾನು, ಮದ್ವಿ ಮಾಡ್ಕೊಂಡು ಗಂಡ ಮಗಲಾಗಿದ್ರ ಅಟ್ಟ ಮಕ್ಕಳಾಗ್ತಾವತ್ರಿ, ಉಯಿಲ್ಕ ಒಟ್ಟ ಆಗಂಗಿಲ್ಲತ್ತ.
ಹಾ ಹಾ ಆಗ್ತಾವತ್ ಹೇಳೇನ್ರಲ್ಲ. ಹೌದು ಹೌದಲ್ಲ.
ಮದ್ವಿ ಮಾಡಿರ್ತಾರ ಗಂಡ ಹೆಂಡತಿ ಹುಡುಗರ್ನ ಎಡ್ಡೊತ್ತರ್ನ ಆಗದಿ ಸೋಬಾನ ಪದಾನ ಮುಗಿದಿರ್ತೈತಿ.
ನೋಡ ಅಲ್ಲಿ ಸೂರ್ಯನ ಮಾಸ್ತರ್ ಹೆಂಗ್ ನಡ್ದ್ ನೋಡು.
ಅವ್ನು ನಡ್ದು ನೋಡ್ರಿ ಮದ್ವಿ ಹಂದ್ರದಾಗ ಪತ್ರುಳಿ 2000 ಗತ್ಲೆ
ಚಟ ಐತಿ ಹೌದು.
ಕಚ್ಚದು ಕಳೆದಿತ್ತು. ಕಚ್ಚಿ ನೆಟ್ಟ ಹಿಡಿ, ಇಲ್ಲಿ ಊರಾಗ ಸಂದ್ರ್ಯಾಗ ಹಂದಿ ಬಾಳದಾವ್ ಹಿಡಿ.
ಹ್ಞೂ. ಏ ಲಾಲ್ ಇದು ಲಾಡೆ ಮಸಿಗಳ ಕರ್ಕೊಂಡು ಬಾ ಮತ್ತ.
ಪೀಜಾ ಹರ್ಕೊಂಡು ಹೋದ್ವು ಅಂದ್ರೆ ಮನ್ಯಾಗಿನ ಪೀಜಿ ಏನು ಹೇಳ್ತಿ?
ಹ್ಞೂ.
ಅದಕ್ಕ ಏನ್ ಹೇಳ್ತಾರಪ್ಪ
ಏನಂತ ತಂಗಿ?
ನೋಡು, ಮನಿ ಒಳಗ ಗಂಡ ಹೆಂಡತಿ ಇದ್ದ ಬಳಕ 3 ವರ್ಷ ನೋಡ್ತಾರ, 4 ವರ್ಷ ನೋಡ್ತಾರ.
ಹಾ ಹೌದು ಹೌದಲ್ಲ.
ಮಕ್ಕಳ ಜರ್ಕರ್ ಆಗ್ಲಿಕ್ಕಂದ್ರ ಇವ್ ಸಣ್ಣ ಹಂಗೆ ದೊಡ್ಡ ದವಾಖಾನೆ ಹುಡುಕ್ಯಾಡ್ಲಕ್ ಚಾಲು ಮಾಡ್ತಾನ್ರಿ ಇವ್ ಲಸ್ಮು.
ಏನ್ ಮಾಡ್ತಾರು ಇವ್ ಲಕ್ಷ್ಮಣ?
ಎದಕ್ಕ ಯಾಕೋ ನನ್ನ ಕೈಯಲ್ಲಿ ಕೆಲಸ ಆಗುವತ್ತ ಅಲ್ಲಿ ದವಾಖಾನ್ಯಾಗ ಇಂಜೆಕ್ಷನ್ ಮ್ಯಾಲ್ರಿ ಆಗ್ತಾವ ನೋಡುದು.
ಎದಕ್ಕ? ಹೌದು ಹೌದಲ್ಲ.
ಇವನ್ ಇಂಜೆಕ್ಷನ್ಕ ಔಷಧಿ ನೆಟ್ಟಗೆ ಬೀಳಕ್ಕಂದ್ರ ಖಾಲಿ ಹೋಗುದ್ ನೋಡ್ರಿ. ಜರ್ಸಿ ಇಲ್ಲ, ಜರ್ಸಿ ದನಗಳು ತುಂಬ್ಕೊಂಡು ಬಂದಂಗ.
ಅಲ್ಲಿ ದವಾಖಾನಿಗೆ ಹೋಗುದ್ರಲ್ಲ, ದವಾಖಾನಿಗೆ
ಅಲ್ಲಿ ಒಬ್ಬಂದು ಸಿಕ್ಕ ಬ್ಯಾರೆ ಫ್ರಿಜ್ ದನ ಸಿಕ್ಕ.
ಹೆಂಗ
ಇವ್ ಮಗ ಯಾವಂದ್ರೆ ಸಿಕ್ಕಾದ ಮೇಲೆ ಫೋಟೋ ಹಾಕೊಂಡು ಇವ್ ತಿರ್ಗಾವ್.
ಇವು?
ಈಗ ಹಂಗೈತೆ ನೋಡ್ರಿ ನೀವು.
ಏ ಚಾಲ್ತಿ ನಡ್ದೈತಿ ಈಗ. ಹೌದು.
3 ವರ್ಷ ಬಿಟ್ಟು 4ನೇ ವರ್ಷ ಚಾಲು ಆತ.
ಹಾ
ಏ ಒಟ್ಟ ಮಕ್ಕಳಾಗವಲ್ಲ ಆಗ್ಯಾವ್ರಿ ಮನ್ಯಾಗ, ನನಗೆ ಒಟ್ಟ ಮಕ್ಕಳಾಗವಲ್ಲ ಅನ್ನತಾನ.
ಹೌದು. ಹಾ
ಏ ಮತ್ತು ಚಲೋ ಅಂತ ದವಾಖಾನೆ ಐತಿ ಅತ್ತ ಬಿಜಾಪುರದಾಗ, ದೊಡ್ಡ ದೊಡ್ಡ ದವಾಖಾನಿಗಳದಾವ.
ಐ ಹೌದಾವಲ್ಲ.
ಅಲ್ಲಿ ಹೋದ್ರ ಒಟ್ಟ 3 ತಿಂಗಳದಾಗ ಸಕ್ಸಸ್.
ಹಾ ರೈಟ. ಹೌದು ಹೌದು.
ಅಲ್ಲಿ ದೊಡ್ಡ ದವಾಖಾನಿ ಕರ್ಕೊಂಡು ಹೋಗುದು.
ಹಾ ಹೋಗಿ
ಖಾಲಿ ಹಿಡಿದಿಟ್ಟು ಬೀಜ ಒಂದು ಬ್ಯಾರೆ ಇರ್ತೈತಿರ್ಲೆ.
ಇರ್ತೈತ್ರಲ್ಲ.
ಜರ್ಸಿ ಆಕಳು ತುಂಬಿದಂಗ.
ಹೌದು ಹೌದು
ಇವನು ಬೀಜಲ ಕೆಲಸ ಆಗ್ಲಿಕ್ಕೆ ಕಾ ಬೀಜಿಗೆ ಬಡ್ದಾಡ್ದು ನೋಡ್ರಿ, ಅಲ್ಲಿ ಹೋಗಿ ರೊಕ್ಕ ಕೊಟ್ಟ.
ಹೌದಲ್ಲ.
ಏನಂತ ಹೇಳಿ ಮೇಡಮ್ ಒಟ್ಟ ನಮ್ಮ ಆಕಿಗೆ ಮಕ್ಕಳಾಗುವಲ್ಲು ರೀ, ಏನ ಭೂಮಿ ದೋಷ ಐತಿವ ಏನ ಬೀಜನ ದೋಷ ಐತಿವ ಎರಡು ಚೆಕ್ ಮಾಡಿ ಅಂತ ಹೇಳ್ತಾ ನೀವು ಅಲ್ಲಿ ಓದು.
ಬೇಡ್ದಟ್ ರೊಕ್ಕ ಕೊಟ್ಟ. ಹಾ ಹಾ ಕೇಳ್ತಾನಲ್ಲ.
ಅಲ್ಲಿ ಒಟ್ಟರ್ತ ಎಲ್ಲ ಓದ ಕಂಪ್ಯೂಟರ್ದಾಗ ಹಾಕಿ ಇವನ ರಕ್ತ ಆತ ಇವಂದು ಎಲ್ಲ P XYZ
ಏ ಎಲ್ಲ ಚೆಕ್ ಆತಲ್ಲ.
ಒಟ್ಟ XYZ ಹಿಡ್ಕೊಂಡು ಚೆಕ್ ಮಾಡಿದಾಗ ಆಕಿ ಮೇಡಮ್ ಹೇಳ್ತಾಳ, ಭೂಮಿದೇನು ದೋಷ ಇಲ್ಲ, ಒಟ್ಟ ಬೀಜ ಫರ್ಕ್ ವೇಗಲ ಐತಿ ಒಳಗತ್ ಹೇಳ್ತಾಳ ಆಕಿ.
ಏನಂತ? ಹಾ ಬೀಜ ಸುಮಾರು ಐತಿ ಇದು.
ಒಟ್ಟ ಬೀಜ ಸುಮಾರು ಐತಿ, ಭೂಮಿ ಎಲ್ಲ ಅಗದಿ ಕರಿ ಪಡಿ ಚಲೋನ ಐತಿ ಕರೆ, ಬೀಜ ನಾಟುವಾತ, ಬೀಜ ಸುಮಾರು ಐತಿ.
ಹಾ ನುಸಿ ಹತ್ತಿ ಐತಿ. ಹೌದಲ್ಲ. ಹಾ ಬೀಜ ಹೆಂಗ ನಾರ್ತೈತಿ? ನುಸಿ ಹತ್ತಿ ಐತಿ.
ಯಾಕ ಬೀಜಿಗೆ ನುಸಿ ಹತ್ತಿ ಐತಿ, ಬೀಜ ಮುಕ್ಕಾಗೈತಿ, ಅಲ್ಲಿ ಹಂಗ ನಾಡ್ತೈತಿ.
ಹೌದು. ನಾಟೋದಿಲ್ಲ, ಮುಗನ ಮುಗೈತಿ.
ತಮ್ಮ ನಮ್ಮ ತ್ಯಾಕ ಇಂಜೆಕ್ಷನ್ ಅದಾವ 12,000 ರೂಪಾಯಿದು ಒಂದೊಂದು.
ಹೌದು. ಒಂದೋ ಇಂಜೆಕ್ಷನ್.
ಇಂಥ ಒಟ್ಟ ತಿಂಗಳಿಗೆ ಬಂದು 3 ತಿಂಗಳದಾಗ 3 ಇಂಜೆಕ್ಷನ್ ಮಾಡ್ಕೊಂಡು ಹೋಗ.
ಹೌದು.
ನಿಂದ ಒಟ್ಟ 3 ತಿಂಗಳ ನೀ ಅಪ್ಪನ ಅಲ್ಲಿ ಇಂಜೆಕ್ಷನ್ ಅವು ಬ್ಯಾರೆ ರೀ.
ಹಾ ಕರೆ ಐತ್ಲ. ಹಾ ಹಾ
ಕಿವ್ ಯಾರ್ದ್ರ ಜೆರಾಕ್ಸ್ ಮೇಲೆ ನಾ ಅಪ್ಪ ಆದಿನ್ರಲೆ,
ಇವ ತಾನ ನೋಡು.
ನಾ ನಿನ್ನ ಅಪ್ಪನ ಮಾರಿದ.
ಮತ್ತೆ ಇದು ಅಲ್ಲದೆ ಏನ್ ಹೇಳ್ತಾನ ತಂಗಿ?
ಹಾ ಹಾ
ವಿದ್ಯಾಶ್ರೀ ಮಸಿಮ್ನಾಳ್ ವಿದ್ಯಾಶ್ರೀ ಕೌದ್ಯಾಗ ಭಾಳ ಶಾಣೆ ಆತ್ ನೋಡು.
ಹಾ ಹಾ ಕೌಂದಿ ಸುದ್ದಿಗೆ ಬರ್ಲಕ್ ಹೋಗಬೇಡ ನೀ.
ಯಾಕೋ ಒಳ್ಳೆ
ಇದು ಭೂಮಿ ಅನ್ನುವಂಥ ಕೌಂದಿ
ಹಾ
8 ಎತ್ತಿನ ಗಳೆ ಆಗಿ ಹೋಗ್ಯಾವ, 4 ಎತ್ತಿನ ಗಳೆ ಆಗಿ ಹೋಗ್ಯಾವ, 2 ಎತ್ತಿನ ಗಳೆ ಆಗ್ಯಾವ.
ಹೌದಲ್ಲ.
ಈಗ ಹೊಳೆ ಮಂದ ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ಸಿಕ್ಕ ಒಳಗ ಸಿಕ್ಕ ರೊಯ್ ಅಂತ ಒದರ್ಲತ್ಯಾವ ತಕ್ಕೋ ಅಂದತ್ತೇನ ಭೂಮಿ.
ಇಲ್ಲ.
ನೀ ಎಲ್ಲಿದ್ ಬಂದದ್ಯೋ ನನ್ನ ಕಾಲಾಗಿನ ಕರ
ಎಲ್ಲಿ ಕೊಣಗರ?
ಒಳಗ ಸಿಕ್ಕ ಒದರಿ, ಹಿಂದಾಗಡೆ ನಮ್ಮ ಕೈಯಾಗ ಬೆದರಿ.
ಹೌದು ಹೌದು. ತಗೋಯವ ನನ್ನ ಮೊಮ್ಮಗಳು ಬಂದಳ.
ಮೊಮ್ಮಗಳು ಅಂದಾಳಕಿ ಬರೋಬ್ಬರಿ ಐತಿ ನಿಮ್ಮದು ಅಂದಾಳಕಿ.
ಹೌದು ಹೌದಲ್ಲ.
ಔಷಧಿನೂ ಖರೇನ, ನಾ ರೊಕ್ಕ ಕುಡ್ದನು ಖರೇನ ಅಂತಾಳಕಿ.
ಹೌದಲ್ಲ. ಹಾ.